ಆಲ್ ಇಂಡಿಯಾ ಭಾವಸಾರ ಕ್ಷತ್ರಿಯ ಮಹಾಸಭಾ ಭಾವಸಾರ ಸಂಸ್ಕೃತಿ ಭವನ ಟ್ರಸ್ಟ್ ಹಾಗೂ ಭಾವಸಾರ ಸಮಾಜದ ವತಿಯಿಂದ ಶಿವಮೊಗ್ಗದ ಆಲ್ಕೊಳದಲ್ಲಿ ನೂತನವಾಗಿ ನಿರ್ಮಿಸಿರುವ ಭಾವಸಾರ ಸಂಸ್ಕೃತಿ ಭವನ ಲೋಕಾರ್ಪಣೆ ಸಮಾರಂಭವನ್ನು ಜನವರಿ 25ರ ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಸಭಾದ ರಾಜ್ಯಾಧ್ಯಕ್ಷ ಶ್ರೀನಿವಾಸರಾವ್ ಪಿಸ್ಸೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಂಸದ ಬಿವೈ ರಾಘವೇಂದ್ರ ಭವನವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ, ಶಾಸಕರಾದ SN Channabasappa, doctor Dhananjaya Sarji, DS Arun, ಮಾಜಿ ಶಾಸಕ ಕೆವಿ ಪ್ರಸನ್ನಕುಮಾರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಕ್ಷರಿ, ಇನ್ನು ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಕಿಶನ್ ರಾವ್ ಘಡಾಳೆ, ಮಾಜಿ ನಗರಸಭಾ ಸದಸ್ಯ ಎನ್ಕೆ ಶ್ಯಾಮ್ ಸುಂದರ್ ಇನ್ನಿತರರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಿರ್ಮಾಣ ಮಾಡಿದ್ವಿ. ನಮ್ಮ ಭಾವಸಾರ ಸಂಸ್ಕೃತಿ ಭವನ ಅಂದರೆ ನಮ್ಮ ಸಂಸ್ಕೃತಿ ಏನಿದೆ, ಹೇಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇದೊಂದು ಭವನ ಅಂತ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಈ ಸಂಸ್ಕೃತಿ ಭವನದಿಂದ ನಮ್ಮ ಜನಾಂಗದವ್ರಿಗೆ ಭಾಳಷ್ಟು ಅನುಕೂಲ ಇದೆ. ಒಂದು ಮದುವೆ ಕಾರ್ಯಗಳಿರ್ಬೋದು, ಒಂದು ಶುಭ ಸಮಾರಂಭಗಳಿರ್ಬೋದು, ಒಂದು ಮುಂಜಿ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಒಂದು ಕಾರ್ಯಕ್ರಮಕ್ಕೆ ನಮಗೊಂದು ಭವನ ಅಂತ ಇರಲಿಲ್ಲ. ಇದೊಂದು ಪ್ರಪ್ರಥಮವಾಗಿ ನಾವು ಭವನ ಅಂತ ನಿರ್ಮಾಣ ಮಾಡಿದ್ದೀವಿ. ಸೊ ಇದನ್ನು ನಾವು ನಾಳೆ ಭಾನುವಾರ 25ನೇ ತಾರೀಕು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ ನಮ್ಮ ಜನಾಂಗಕ್ಕೆ. ಬರೀ ಇದು ನಮ್ಮ ಜನಾಂಗಕ್ಕೆ ಸೀಮಿತ ಅಲ್ಲ, ಎಲ್ಲ ನಮ್ಮ ಹಿಂದುಳಿದ ವರ್ಗಗಳಿಗೆ, ಎಲ್ಲ ಯಾರೇ ಇರ್ಬೋದು, ನಮ್ಮ ಹಿಂದುಳಿದ ಜನಾಂಗದವ್ರಿಗೆ ಇದೊಂದು ಅನುಕೂಲ ಆಗುವಂಥ ಒಂದು ಭವನವನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲರೂ ಅನುಕೂಲ ಮಾಡ್ಕೋಬೇಕು. ಮತ್ತು ಈ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ
ವೇದಿಕೆಯಲ್ಲಿ ಮೊದಲನೇದು ಪ್ರಭಾಕರ್ ಅಂತ ಕೂತಿದ್ದಾರೆ. ಕಾರ್ಯಕ್ರಮ ಏನು ಮಾಡ್ತಾ ಇದೀವಿ ಅದರ ಒಂದು ನಮ್ಮ ಅಂತ ಹೇಳ್ಬಿಟ್ಟು, ಹಾಗೆ ಮಂಜುನಾಥ್,
ನಮಸ್ಕಾರ. ಭಾವಸಾರ ಸಮಿತಿ ಭವನ ಶಿವಮೊಗ್ಗ ಹಾಲ್ಕೊಳ ಸರ್ಕಲ್ ಬಳಿ ಭವ್ಯವಾದ ನಿರ್ಮಾಣಗೊಂಡಿದ್ದು ಸುಸಜ್ಜಿತ.
ಹಾಗೆ ಮಂಜುನಾಥ್ ಅಂತ ಹೇಳ್ಬಿಟ್ಟು ನಮ್ಮ ಅಂತ ಹೇಳ್ಬಿಟ್ಟು.
ಅತಿ ಹಿಂದುಳಿದ ವರ್ಗದವರು ಅಂತ ಅಂದ್ಕೊಂಡಿದ್ದೀವಿ. ಈ ಥರ ಹಿಂದುಳಿದ ವರ್ಗದಲ್ಲಿ ನಿಮ್ಮ ಶಿವಮೊಗ್ಗ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಸುಂದರವಾದ ಭವನವನ್ನು ನಿರ್ಮಿಸಲಾಗಿದೆ. ಯಾಕೆ ಹೇಗೆ ಅಂತ ಹೇಳಿದ್ರೆ, ತಮ್ಮಂಥ ಸಹಕಾರ ಮತ್ತು ರಾಜಕೀಯ ವ್ಯಕ್ತಿಗಳಿಂದನೂ ಸಹ.
ನಮಸ್ಕಾರ. ಜನರೇಟರ್, ಬಿಸಿ ನೀರಿನ ಸೌಲಭ್ಯದೊಂದಿಗೆ ಎಲ್ಲ ರೀತಿಯ ಶುಭ ಸಮಾರಂಭಗಳನ್ನು ನಡೆಸಲು ನಮ್ಮ ಸಂಸ್ಕೃತಿ ಭವನದ ಲೋಕಾರ್ಪಣೆಗೆ ತಯಾರಾಗಿದೆ. ನಮ್ಮ ಭಾವಸಾರ ಸಮುದಾಯದ ಅನೇಕ ಹಿರಿಯರು ಸೇರಿದಂತೆ ಸಮಾಜ ಬಾಂಧವರ ಕೊಡುಗೆ ಈ ಭವನಕ್ಕೆ ಅಪಾರವಾಗಿದ್ದು, ರಾಜಕೀಯ ನಾಯಕರ ಮೂಲಕ ಸರ್ಕಾರದ ಅನುದಾನದ ಜೊತೆಗೆ ಸಮುದಾಯದ ಮಹನೀಯರಿಂದ ಹಾಗೂ ನಮ್ಮ ಸಮಾಜದ ಸಂಲಗ್ನ ಸಮಿತಿ ಸದಸ್ಯರ ಹಾಗೂ ಹಿರಿಯರಿಂದ ದೇಣಿಗೆ ಪಡೆದು ತಮ್ಮದೇ ಆದ ಭಾವಸಾರ ಸಮಿತಿ ಭವನ ಬೃಹತ್ ಕಟ್ಟಡ ನಿರ್ಮಾಣವಾಗಿದೆ, ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಭಾವಸಾರ ಸಮಿತಿ ಭವನ ನಿರ್ಮಾಣಕ್ಕೆ ನಮ್ಮ ಸಮುದಾಯದ ಅನೇಕ ಮಹನೀಯರು ಕೂಡ ನಮ್ಮ ಶಕ್ತಿ ಮೀರಿ ಕೈ ಜೋಡಿಸಿದ್ದಾರೆ. ಇವರೆಲ್ಲರನ್ನು ನೆನೆಸಿಕೊಳ್ಳುತ್ತಾ ಇದೇ ಜನವರಿ 25ರಂದು ಭವನ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಹಮ್ಮಿಕೊಂಡಿರುತ್ತೇವೆ. ಈ ಸುಂದರ ಕಟ್ಟಡ ನಿರ್ಮಾಣಕ್ಕೆ ಕೈ ಜೋಡಿಸಿದ ಎಲ್ಲ ಮಹನೀಯರಿಗೆ ಅಂದು.
ಪತ್ರಿಕೆ ತಲುಪಿಲ್ಲ.